ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಇಂದು ಭಾರತದ ಪರಿಸ್ಥಿತಿಯನ್ನು ನೋಡಿ ಹಿಂದೂ ಸಮಾಜ ಜಾಗೃತ ಆಗಬೇಕು, ಹಿಂದೂ ಸಮಾಜ ಸಂಘಟಿತನಾಗಬೇಕು, ಹಿಂದೂ ಸಮಾಜಕ್ಕೆ ಸಾಧು ಸಂತರ ಮಾರ್ಗದರ್ಶನ ಬೇಕು. ಎಲ್ಲ ಸಾಧು ಸಂತರು ಹಿಂದೂ ಸಮಾಜದ ಬಗ್ಗೆನೇ ಆಲೋಚನೆ ಮಾಡಬೇಕು. ಇದು ದೇಶದ ಈಗಿನ ನಮ್ಮ ಪರಿಸ್ಥಿತಿ. ಹಿಂದೂ ಬಲವಾನಾಗಿದ್ರೆ ಇಲ್ಲಿರ್ತಕ್ಕಂಥ ಕ್ರಿಶ್ಚಿಯನ್ ಮುಸಲ್ಮಾನರು ಯಾರೂ ಭಯ ಬೀಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಿಂದೂ ಯಾರ ಮೇಲೂ ಅಟ್ಯಾಕ್ ಮಾಡಿದ್ದ ಇತಿಹಾಸ ಇಲ್ಲ. ನಾವೆಲ್ಲರೂ ಅಣ್ಣತಮ್ಮಂದರು, 140 ಕೋಟಿ ಭಾರತೀಯರು, ನಾವೆಲ್ಲ ಒಂದೇ. ಇದು ಭಾವನೆ ಇರಬೇಕು. ಅದರ ಜೊತೆ ಜೊತೆಯಲ್ಲಿ ಈಗಿನ ಪರಿಸ್ಥಿತಿ ಪಶ್ಚಿಮ ಬಂಗಾಲದಲ್ಲಿ, ಬಿಹಾರದಲ್ಲಿ ಡೆಮೋಗ್ರಫಿನೆಲ್ಲ ಚೇಂಜ್ ಮಾಡ್ತಕ್ಕಂಥ ರೋಹಿಂಗ್ಯಾಗಳು, ಬಾಂಗ್ಲಾದೇಶದಿಂದ ಬಂದ ಮುಸಲ್ಮಾನರು 2-3 ಕೋಟಿ ಜನರಿದ್ದಾರೆ. ದೇಶದ ಎಲ್ಲ ಕಡೆ ಬಂದುಬಿಟ್ಟಿದ್ದಾರೆ. ಪೂರ ಡೆಮೋಗ್ರಫಿ ಚೇಂಜ್ ಮಾಡ್ತಾ ಇದ್ದಾರೆ. ಇಲ್ಲಿ ಮುಸಲ್ಮಾನರು ಆಧಾರ್ ಕಾರ್ಡ್ ತಗೊಳ್ಳಿ, ಇಲ್ಲಿ ಮುಸಲ್ಮಾನರು ಎಲ್ಲ ಅನುಭವ ಮಾಡಲಿ, ಇಲ್ಲಿ ಮುಸಲ್ಮಾನರಿಗೆ ಪಾಸ್ಪೋರ್ಟ್ ಸಿಗಲಿ, ಇಲ್ಲಿ ಮುಸಲ್ಮಾನರಿಗೆ ಏನು ಸಿಕ್ಕರು ನಮ್ಮ ಅಣ್ಣ ತಮ್ಮಂದರು ನಮಗೇನು ಆಪತ್ತಿ ಇಲ್ಲ. ಆದರೆ ಬಾಂಗ್ಲಾದೇಶಲಿಂದ ಬಂದವರು, ರೋಹಿಂಗ್ಯಾಲಿಂದ ಬಂದವರು, ಅವರಿಗೆ ಆಧಾರ್ ಕಾರ್ಡು, ಅವರಿಗೆ ಪ್ಯಾನ್ ಕಾರ್ಡು, ಅವರಿಗೆ ರೇಷನ್ ಕಾರ್ಡು, ಇದನ್ನೆಲ್ಲ ಕೊಡ್ತಾ ಇದೆ ಅಲ್ಲಿ ಸರ್ಕಾರ ಕೇವಲ ಓಟಿಗಾಗಿ. ಇದು ಒಂದು ಭಯಾನಕ ಪರಿಸ್ಥಿತಿ. ಅದೇ ಪ್ರಕಾರ ತಮಿಳುನಾಡಿನಲ್ಲಿ ಮೊನ್ನೆ ನಾವು ನೋಡಿದಾಗ ದಸರಾಕ್ಕೆ ರಾವಣನ ದಹನ ಮಾಡ್ತೀವಿ ನಾವೆಲ್ಲರೂ. ದುಷ್ಟಶಕ್ತಿ ಮೇಲೆ ಶಿಷ್ಟಶಕ್ತಿಯ ವಿಜಯ ಅಂಥೇಳಿ ವಿಜಯದಶಮಿ. ಆದ್ರೆ ರಾಮನ ದಹನ ಮಾಡಿದರು ಕೆಲವರಲ್ಲಿ. ತಮಿಳುನಾಡಿನ ಮುಖ್ಯಮಂತ್ರಿ ಹೇಳ್ತಾನ, ದಯಾನಿಧಿ ಮಾರನೋ ಮಗ ಹೇಳ್ತಾನ, ಸ್ಟಾಲಿನ್ನು ಆ ತಂದೆ ಮಗ ಹೇಳ್ತಾರೆ, ಈ ಸನಾತನ ಧರ್ಮನ ನಾವು ನಷ್ಟ ಮಾಡಿಬಿಡ್ತೀವಿ ಅಂತೇಳಿ ಹೇಳ್ತಾನೆ, RSS ban ಮಾಡಿಬಿಡ್ರಿ ಅಂತೇಳಿ. ಇವರೆಲ್ಲ ಹಿಂದೂಗಳೇ ಆಗಿದ್ದು ಹಿಂದೂ ಸಮಾಜಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಹಿಂದೂಗೆ ಹಿಂದೂನೇ ವೈರಿ. ಹಿಂದೂಗೆ ಮುಸಲ್ಮಾನ್ ಆಗಲಿ, ಹಿಂದೂಗೆ ಕ್ರಿಶ್ಚಿಯನ್ ಆಗಲಿ ವೈರಿ ಅಲ್ಲ, ಹಿಂದೂಗೆ ಹಿಂದೂನೇ ವೈರಿ. ಇದು ನಮ್ಮಲ್ಲಿರ್ತಕ್ಕಂಥ ದೊಡ್ಡ ಸಮಸ್ಯೆ. ಇವತ್ತಿನ ದಿವಸ ದೇಶದಲ್ಲಿ ನಾವು ಹಿಂಗೆ ಬಿಟ್ಬಿಟ್ಟೆವ ಅಂದ್ರೆ ಅವ್ರು ಹೇಳ್ತಾರೆ 2047ಕ್ಕೆ ಗಜ್ವಾಯೆ ಹಿಂದ್, ಈ ದೇಶನ ಇಸ್ಲಾಮೀಕರಣ ಮಾಡಿಬಿಡ್ತೀವಿ, ಈ ದೇಶದ ಮೇಲೆ ಎಲ್ಲ ಇಸ್ಲಾಂ ರಾಜ್ಯ ಬಂದು ಬಿಡ್ತದೆ, ನಮ್ಮ ಕಾನೂನುಗಳು ನಡೀತಾವ ಅಂಥೇಳಿ. ನೋಡ್ರಿ, ನಾವೆಲ್ಲರೂ ಆಲೋಚನೆ ಮಾಡಬೇಕು. ನಾವು ಸಂಘಟಿತರಾಗಿದ್ದರೆ ಇದು ಯಾವುದೂ ಇದು ಅಲ್ಲ. ಬೇರೆ ದೇಶದಿಂದ ಬರ್ತಕ್ಕಂಥವ್ರನ್ನೆಲ್ಲ ಬಂದ್ ಮಾಡಬೇಕು, ಬಂದು 3 ಕೋಟಿ ಜನರನ್ನು ವಾಪಸ್ ಕಳಿಸ್ಬೇಕು. ಇದು ಅಮಿತ್ ಶಾ ಅವರು ಮೊನ್ನೆ ಹೇಳಿದ್ದು. ಅಲ್ಲಿ ಏನಪ್ಪ ಅಂತಂದ್ರೆ ಓಟಿಂದ ಇದು ಮಾಡಬೇಕು. ಅಲ್ಲಿ ಎಲೆಕ್ಷನ್ ಕಮಿಷನ್ ಅವ್ರು ಏನಪ್ಪ ಅಂತಂದ್ರೆ ಯಾರು ಹೊರಗಿನವ್ರು ಇದ್ದಾರೆ ಅವ್ರನ್ನೆಲ್ಲ ವೋಟರ್ ಲಿಸ್ಟ್ಲಿಂದ ಹೆಸರು ತೆಗಿಬೇಕು ಅಂತೇಳಿ ಪ್ರಕ್ರಿಯೆ ಮಾಡ್ತೀವಿ ಅಂದ್ರೆ ಎಲ್ಲರೂ ಕಾಂಗ್ರೆಸ್ದವರು ಅವರು ವಿರೋಧ ಮಾಡ್ತಾ ಇದ್ದಾರೆ. ಇದು ದೇಶದ ಎಲ್ಲ ಕಡೆ ಗದ್ದಲಿ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನಾವು ಜಾಗೃತ ಆಗಿರಬೇಕು. ಹಿಂದೂ ಸಮಾಜ ಇಲ್ಲಿರ್ತಕ್ಕಂಥ ಭಾರತದ 140 ಕೋಟಿ ಜನರ ಬಗ್ಗೆ ನಾವು ಆಲೋಚನೆ ಮಾಡ್ತಕ್ಕಂಥದ್ದು ಪರಿಸ್ಥಿತಿ ಬೇಕು. ಇದು ಯಾರು ಮಾಡಬೇಕು? ಇಲ್ಲಿರ್ತಕ್ಕಂಥ ಹಿಂದೂಗಳು ಮಾಡಬೇಕು. ಇದು ಯಾರು ಮಾಡಬೇಕು? ಇಲ್ಲಿರ್ತಕ್ಕಂಥ ಸಾಧು ಸಂತರು ಮಾಡಬೇಕು. 15 ಲಕ್ಷ ಜನರ ಅಂದಾಜ ಸಾಧು ಸಂತರಿದ್ದಾರೆ ನಮ್ಮ ದೇಶದಲ್ಲಿ. ದುರ್ಭಾಗ್ಯ ಅಂತಂದ್ರೆ ಅವರಲ್ಲಿ ಭಯಂಕರ ಭೇದಗಳು, ಅವರಲ್ಲಿ ಭಯಂಕರ ಜಗಳಗಳು, ಭಯಂಕರ ಇದು. ಕೆಲವು ಮಂದಿ ಲಿಂಗಾಯತ ಸ್ವಾಮಿಗಳು ಹೇಳ್ತಾರೆ ನಾವು ಹಿಂದೂಗಳೇ ಅಲ್ಲ, ಕೆಲವು ಮಂದಿ ಜೈನರು ಹೇಳ್ತಾರೆ ನಾವು ಹಿಂದೂಗಳಲ್ಲ, ಕೆಲವು ಮಂದಿ ಸಿಖ್ರು ಹೇಳ್ತಾರೆ ಖಾಲಿಸ್ತಾನ್ ನಾವು ಹಿಂದೂಗಳಲ್ಲ.
ಇನ್ನು ಯಾರು ಹಿಂದೂಗಳು? ಇಲ್ಲಿ ಹಿಂದೂ ಇರ್ತಕ್ಕಂಥವ್ರೇ ಹಿಂದೂಗಳು ಅಲ್ಲ ಅಂದರೆ ಒಂದು ದಿವಸ ಆ ಪರಿಸ್ಥಿತಿ ಭಯಾನಕವಾದಂಥ ಪರಿಸ್ಥಿತಿ ಬರ್ತದೆ. ಅದಕ್ಕೆ ವಿಶ್ವೇಶ್ವರ ಸ್ವಾಮಿಗಳು ಉಡುಪಿ ಒಂದು ಕಥೆ ಹೇಳ್ತಿದ್ರು ಯಾವಾಗ, ಹಿಂದೂ ಸಮಾಜ ಒಂದು ವಟವೃಕ್ಷ ಇದ್ದಂಗೆ, ದೊಡ್ಡ ವಿಶಾಲ ವೃಕ್ಷ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಕುಂಬಾರ, ಕಂಬಾರ, ಬಡಿಗ ಇವೆಲ್ಲ ಒಂದೊಂದು ಟೊಂಗೆಗಳು, ಶಾಖೆಗಳು. ಅದಕ್ಕೆ ಹೂವು ಹಣ್ಣುಗಳು ಆನಂದವಾಗಿರ್ತದೆ. ಬೊಡ್ಡೆ ಪವರ್ಫುಲ್ ಅದ, ಎಲ್ಲ ಶಾಖೆಗಳಿಗೆ ಹೂವು ಹಣ್ಣುಗಳವ, ಆನಂದವಾಗಿದೆ. ಆದರೆ ಯಾರು ಬೊಡ್ಡೆ ಕಡಿತಾ ಇದ್ದಾರೆ, ನೀವೆಲ್ಲ ಶಾಖೆಗಳನ್ನು ಗಟ್ಟಿ ಹಿಡ್ಕೊಂಡು ನನ್ನ ಶಾಖೆಗೆ ಹೂವು ಆಗ್ಯಾವ, ನನ್ನ ಶಾಖೆಗೆ ಹಣ್ಣಾಗ್ಯಾವ, ನನ್ನ ಶಾಖೆನ ಚಲೋದು ಅಂಥೇಳಿ ನೀವು ಮ್ಯಾಲೆ ಕೂತ್ಬಿಟ್ರೆ ಗಿಡ ಬಿತ್ತು ಅಂದ್ರೆ ನಿಮ್ಮ ಪರಿಸ್ಥಿತಿ ಏನು? ಶಾಖೆಗಳೆಲ್ಲ ಒಣಗಿ ಹೋಗಿಬಿಡ್ತಾವೆ. ಕಾರಣ ಇಂದಿನ ಸಾಧು ಸಂತರು ಇದನ್ನು ಆಲೋಚನೆ ಮಾಡಬೇಕು. 15 ಲಕ್ಷ ಜನರು ಸಣ್ಣ ಪುಟ್ಟ ಸಾಧು ಸಂತರು ಮಠಗಳು ನಮ್ಮ ದೇಶದಲ್ಲಿವೆ. ಅವ್ರ ಜಗಳಗಳೇ ಬೇರೆ. ಯಾರೋ ಒಬ್ಬ ನಮ್ಮ ದೇವರು ಶ್ರೇಷ್ಠ ಅಂತಾನ, ಇವ ನನ್ನ ದೇವರು ಶ್ರೇಷ್ಠ ಅಂತಾನ, ನಿಮ್ಮ ದೇವ್ರು ಕಳ್ಳ, ನಿಮ್ಮ ಸಂತ, ನಿಮ್ಮ ಗುರು ಸುಳ್ಳ ಕಳ್ಳ ಅಂತಾರೆ, ಅವ ಇವ್ರಿಗೆ ಕಳ್ಳ ಅಂತಾನೆ. ಸಂತರು ಸಂತರು ಜಗಳ ಆಡ್ತಾರೆ. ಸಂತರ ಬಾಯಿಲಿಂದ ಹಿಂದೂ ಸಮಾಜದ ಬಗ್ಗೆ, ಏಕತೆ ಬಗ್ಗೆ, ಧರ್ಮದ ಬಗ್ಗೆ ಆಲೋಚನೆಗಿಂತ ಹೆಚ್ಚು ತಮ್ಮ ಮಠ, ತಮ್ಮದು ಹಣ, ತಮ್ಮ ದುಡ್ಡು, ತಮ್ಮ ಪರಿವಾರ, 4-5 ಲಕ್ಷ ಜನರ ಗುಂಪು ಟ್ರಾ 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 ಕಪ್ಪಿದ್ದಂಗೆ ಬಾವಿ ಕಪ್ಪೆಗಳ ಥರ ಅವರ ವೇದಾಂತಗಳನ್ನೇ ಅದರಲ್ಲಿ ಹೇಳೋದು. ಮಾನವೀಯತೆ ಅದರಲ್ಲಿಲ್ಲ, ಹಿಂದೂ ಸಮಾಜದ ಬಗ್ಗೆ ಇಲ್ಲ. ಈ ರೀತಿ ಸಾಧು ಸಂತರು ಅನೇಕರಿದ್ದಾರೆ. ಅದು ದುರ್ಭಾಗ್ಯ. ಅದು ವಿಶ್ವೇಶ್ವರ ಹೇಳಿದಂಗೆ ಗಿಡ ಬಿತ್ತಂದ್ರೆ ಈ ಟೊಂಗೆಗಳ ಸಹಿತ ಒಣಗಿ ಹೋಗ್ಬಿಡ್ತಾವ. ಹಿಂದಕ್ಕೆ ರಾಜ ಹರಿಸಿಂಗನ ವೇಳಕ್ಕೆ 3 ಲಕ್ಷ ಜನರು ಹಿಂದೂ ಸಮಾಜಕ್ಕೆ ಪುನರ್ ಬರ್ತೀವಿ ಅಂತ ಹೇಳಿದರು. ಅತ ಇದು ತಗೊಲಿಕ್ಕೆ ನನ್ನ ಕೈಯಾಗ ಅಧಿಕಾರ ಇಲ್ಲ, ಕಾಶಿ ಪಂಡಿತರನ್ನು ಕರೆಸ್ತೀನಿ ಅಂದ. ಕಾಶಿ ಪಂಡಿತರು ಬಂದು ಹೇಳಿದರು, ಹಿಂಗೆ ಹಿಂಗೆ 3 ಲಕ್ಷ ಜನರು ಮುಸ್ಲಿಮ್ಸು ಹಿಂದೂ ಸಮಾಜಕ್ಕೆ ಬರ್ತೀವಿ ಅಂದಾರ. ಇಲ್ಲ ಇಲ್ಲ, ತಗೋಬಾರ್ದು, ಅವ್ರಿಗೆ ಗೋಮಾಂಸ ತಿಂದಿದ್ದಾರೆ, ಅವರಿಗೆ ತಗೊಂಡೆಪ್ಪ ಅಂದ್ರೆ ನಾವು ಗಂಗಾ ನದಿಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡ್ಕೋತೀವಿ ಅಂತ ಹೇಳಿದರು. ನೋಡ್ರಿ ಎಷ್ಟು ಆಶ್ಚರ್ಯ. ನಮ್ಮ ಸಮಾಜಕ್ಕೆ ಬರ್ತಕ್ಕಂಥವ್ರನ್ನ ಸಹಿತ ನಮ್ಮ ಪಂಡಿತರು ಕೆಲವು ಮಂದಿ ಹೇಳ್ತಾರೆ. ಕೆಲವು ಪಂಡಿತರು ಪಂಡಿತೋ ಬ್ರಹ್ಮರಾಕ್ಷಸ. ಪಂಡಿತರಿಗೆ ಬರೇ ಸಂಸ್ಕೃತ ಜ್ಞಾನ ಇರ್ತದೆ, ಸಂಸ್ಕೃತ ಯಾರಿಗೆ ತಿಳಿದಿಲ್ಲ ಅವರೊಬ್ಬರು ಓದ್ಕೊಂಡಿರ್ತಾರೆ, ಅವು ಕಪ್ಪಿದ್ದಂಗೆ ಇರ್ತಾರೆ ಅವ್ರು ಕೂಡ. ಅದು ಒಂದು ದೊಡ್ಡದು. ಇದು ಮೊನ್ನೆ ಮಾಜಿ ಮುಖ್ಯಮಂತ್ರಿ ಜಮ್ಮು ಕಾಶ್ಮೀರ ಅವ್ರು ಹೇಳಿದರು, ಗುಲಾಂ ನಬಿ ಆಜಾದ್, ಈ ದೇಶದಲ್ಲಿ ಇರ್ತಕ್ಕಂಥ 20 ಕೋಟಿ ಮುಸಲ್ಮಾನರು ಹಿಂದೂಗಳೇ, ಇವ್ರು ಯಾರೂ ಮುಸ್ಲಿಮ್ಸ್ ಅಲ್ಲ, ಇವರೆಲ್ಲ ಹಿಂದೂಗಳೇ, ತಮ್ಮ ಪ್ರಾರ್ಥನಾ ಪದ್ಧತಿಯನ್ನು ಚೇಂಜ್ ಮಾಡಿಕೊಂಡಿದ್ದಾರೆ 500-600 ವರ್ಷದ ಕೆಳಗೆ, ಇವರೆಲ್ಲ ಹಿಂದೂಗಳೇ, ನಮ್ಮ DNA ಎಲ್ಲ ಒಂದೇ ಇದೆ ಅಂಥೇಳಿ ಅವ್ರು ಗುಲಾಂ ನಬಿ ಆಜಾದ್ ಹೇಳಿದರು. ಮೈನುದ್ದೀನ್ ಚಿಸ್ತಿ ಅಂತಕ್ಕಂಥವ ಅಜ್ಮೀರ್ನ ಅಲ್ಲೊಂದು ಅವ್ರದ್ದು ಸಮಾಧಿ ಅದು ಈಗ, ಆತ 500-600 ವರ್ಷದ ಕೆಳಗೆ ನಮ್ಮ ದೇಶಕ್ಕೆ ಬಂದಿದ್ದ. ಅದು ನೋಡಿದ ಇಲ್ಲಿ ಜನರು ಜಗಳ ಗಿಗಳ, ಅಸ್ಪೃಶ್ಯತ, ಮುಟ್ಟಬೇಡ, ಅವು ಇವು, ಅವ್ರನ್ನೆಲ್ಲ ಕರೆದು ಒಂದೇ ಚಾಪೆ ಮೇಲೆ ಕೂಡಿಸಿ ಅವ್ರ ಜೊತೆ ಊಟ ಮಾಡಿದ. ನೀವೆಲ್ಲರೂ ಒಂದೇ, ನಾವು ನೀವು ಒಂದೇ, ಬೇರೆ ಅಲ್ಲ ಅಂಥೇಳಿ. ಆತ ಕೆಂಪಗಿದ್ದ, ಎತ್ತರಿದ್ದ, ಹೈಟು ಸುಂದರ ಇದ್ದ, ಎಲ್ಲರಿಗೂ ಅಟ್ರಾಕ್ಷನ್ ಆಯಿತು. ಅರೇ ನಮಗೆ ಮುಟ್ಟಬೇಡ ಅಂತಾರೆ, ದೂಸರೆ ಅಂತಾರೆ, ಬಾವಿ ಇಲ್ಲ ಅಂತಾರೆ, ಇವರು ನಮಗೆ ಕರಿತಿದ್ದಾನ ಬಗಲಾಗ, ಇವ್ರ ಜೊತೆಗೆ ಇರ್ಬೇಕು, ಪ್ರಾರ್ಥನಾ ಕಲಿಸ್ತೀನಿ ಬರ್ರಿ ಅಂತಂದು ಮಸೀದೊಳಗೆ ಕರ್ಕೊಂಡೋಗಿ ಪ್ರಾರ್ಥನಾ ಕಲಿಸಿದ. ಹೀಗೆ ಮತಾಂತರ ಮಾಡಿ ಅವ್ರನ್ನೆಲ್ಲರನ್ನೂ ಇದು ಮಾಡಿದ್ರು. ಇವತ್ತು 20 ಕೋಟಿವರೆಗೆ ಆಗಿದೆ. ವಿವೇಕಾನಂದರು ಆವೇಶದಿಂದ ಹೇಳಿದ ಮಾತು, ನೀನು ಮುಟ್ಟಬೇಡ ಮುಟ್ಟಬೇಡ ಅಂತಿದ್ದಿ, ದೂರ ಸರಿ ಅಂತಿದ್ದಿ, ಏನಾಗ್ಯದ?
ನಿನಗೇನು ಮಹಾರೋಗನ, ಲೆಪ್ರಸಿನ, ಎದಕ್ಕೆ ಮುಟ್ಟಬೇಡ ಅಂತಿದ್ದಿ? ಯಾರು ನೋಡಿದ್ರು ದೂರ, ಮಡಿ ಮಡಿ ಮಡಿ, ಮುಟ್ಟಬೇಡ ಮುಟ್ಟಬೇಡ, ದೂರ ಸರಿ ದೂರ ಸರಿ ಅಂತಿದ್ದಿ. ನೀನು ಮುಟ್ಟಬೇಡ ಅಂದದಕ್ಕೆ ಇವರು ಇಸ್ಲಾಮಿಗೆ ಹೋದರು, ನೀನು ಮುಟ್ಟಬೇಡ ಅಂದದಕ್ಕೆ ಇವರು ಕ್ರಿಶ್ಚಿಯನ್ ಧರ್ಮಕ್ಕೆ ಹೋದರು, ಇನ್ನೂ ನೀನು ಮುಟ್ಟಬೇಡ ಅಂತಿದ್ದಿ, ಏನಾಗಿದೆ ನಿನಗಂಥೇಳಿ ವಿವೇಕಾನಂದರು ಆವೇಶದಿಂದ ಆಡಿದ ಮಾತುಗಳು. ಇವತ್ತಿನ ದಿವಸ ನಾವೆಲ್ಲರೂ ನಮ್ಮ ಮನೆ ಹೊಸ್ತಲ ಒಳಗಡೆ ನಮ್ಮ ಆಚರಣೆಗಳಿರಲಿ, ಹೊರಗೆ ಬಂದಾಗ ಹಿಂದೂ ಸಮಾಜ ಒಂದು. ಅನೇಕತಾ ಮೇ ಏಕತಾ, ಯಹಿ ಹೈ ಹಿಂದೂ ಕಿ ವಿಶೇಷತ. ಅನೇಕತೆಯಲ್ಲಿ ಏಕತೆ ಇರಲಿ. ಇದು ಸಾಧು ಸಂತರು ಮಾಡಬೇಕಾದಂಥ ಕೆಲಸ. ಸಾಧು ಸಂತರ ಬಾಯಿಲಿಂದ ಹಿಂದೂ ಸಮಾಜದ ಬಗ್ಗೆನೇ ಬರಬೇಕು. ತಮ್ಮ ಮಠಗಳು ತಮ್ಮದು ಇದ್ರದ್ದು ಬಿಟ್ಟು ಬಿಡಬೇಕು. ಯಾಕಂದರೆ ಹಿಂದೂ ಸಮಾಜ ಇವತ್ತಿಂದು ಸಂಕಷ್ಟದಲ್ಲಿದ್ದ ಈ ಎಲ್ಲ ಪರಿಸ್ಥಿತಿಗಳನ್ನು ನೋಡಿದಾಗ ನೀವೆಲ್ಲರೂ ಆಲೋಚನೆ ಮಾಡಿರಿ. ನಾವೆಲ್ಲರೂ ಹಿಂದೂ ಸಮಾಜಕ್ಕೂ ಏನಾದರೂ ಮಾಡೋಣ. ಭಾರತ್ ಮಾತಾಗಿದೆ. ಎಲ್ಲರಿಗೂ ನಮಸ್ಕಾರ.